ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಫಸ್ಟ್ ಇಯರ್ BDA ನಲ್ಲಿ ಬರ್ತಕ್ಕಂತಹ ಒಂದು ಅವ್ವ ಅಂತ ಹೇಳಿ ಒಂದು ಕಥೆಯ ವಿಶ್ಲೇಷಣೆಯನ್ನ ಇವತ್ತು ನಾವು ನೋಡ್ತಾ ಹೋಗ್ತಾ ಇದ್ದೇವೆ. ಈ ಕಥೆಯನ್ನ ಬೆಸಗರಹಳ್ಳಿ ರಾಮಣ್ಣ ಅಂತಕ್ಕಂಥವ್ರು ಬರೆದಿರ್ತಕ್ಕಂತಹ ಒಂದು ಕತೆ. ಮುಖ್ಯವಾಗಿ ಈ ಕತೆ ಏನ್ ಮಾತಾಡತ್ತೆ ಅಂತ ಹೇಳಿದ್ರೆ, ತಾಯಿಯ ಪ್ರೀತಿ ಹೇಗಿದೆ ಅನ್ನೋದನ್ನ ಈ ಪಾಠ ತೋರಿಸ್ತಾ ಹೋಗುತ್ತೆ. ಒಂದ್ ಕಡೆ ಮನುಷ್ಯನ ತಾಯಿ ಪ್ರೀತಿ, ಇನ್ನೊಂದ್ ಕಡೆ ಪ್ರಾಣಿಯ ತಾಯಿಯ ಪ್ರೀತಿ, ಎರಡನ್ನ ಕಂಪೇರ್ ಮಾಡ್ತಾರೆ. ಇನ್ the sense, ಎಲ್ಲಾ ತಾಯಿಯಂದರು ಅಥವಾ ಎಲ್ಲಾ ತಾಯಿಯಂದರು ಮೂಲವಾಗಿ ಒಂದೇ. ಅದು ಪ್ರಾಣಿ ಆಗಿರ್ಲಿ, ಸಸ್ಯ ಆಗಿರ್ಲಿ, ಗಿಡ ಆಗಿರ್ಲಿ, ಅಥವಾ ಪಕ್ಷಿ ಆಗಿರ್ಲಿ, ಅಥವಾ ಪ್ರಾಣಿ ಆಗಿರ್ಲಿ, ಎಲ್ಲಾ ತಾಯಿಯಂದರ ಮೂಲ ಒಂದೇ. ಮಕ್ಕಳನ್ನ ನೋಡ್ಕೊಳ್ಳುವಂಥದ್ದು, ಮಕ್ಕಳನ್ನ ಸಲಹುವಂಥದ್ದು, ಮಕ್ಕಳಿಗೆ ಏನಾಗುತ್ತೋ ಎಲ್ಲವನ್ನ ದಾರಿ ಎರಿತಕ್ಕಂಥದ್ದು. ಅದು ಈ ಪಾಠದಲ್ಲೂ ಕೂಡ ನಾವು ನೋಡ್ತಾ ಹೋಗ್ತೇವೆ. ಸೊ ಹಾಗಾದ್ರೆ ಈ ಕಥೆಯನ್ನ ಶುರು ಮಾಡ್ತಾ ಹೋಗೋಣ. ಅವ್ವ ಅನ್ನೋ ಒಂದು ಕಥೆನಲ್ಲಿ ಮುಖ್ಯವಾಗಿ ನಮಗೆ ಬರ್ತಕ್ಕಂತಹ ಪಾತ್ರಗಳು ಕೆಂಪಕ್ಕ ಅಂತ ಹೇಳಿ, ಅವರ ಕೆಂಪಕ್ಕನ ಮಗ ಚನ್ನಣ್ಣ ಅಂತ ಹೇಳಿ. ಚನ್ನಣ್ಣನಿಗೆ ಹೆಂಡತಿ ತೀರ್ಕೊಂಡು ಹೋಗಿರ್ತಾಳೆ. ತೀರ್ಕೊಂಡು ಹೋಗಿರೋದ್ರ ಜೊತೆಗೆ ಇಬ್ರು ಮಕ್ಳಿರ್ತವೆ, ದೇವರಾಜ ಮತ್ತೆ ಪುಟ್ಟರಾಮ ಅಂತ ಹೇಳಿ ಇಬ್ರು ಮಕ್ಕಳು. ಅದೇ ರೀತಿನಲ್ಲಿ ಆ ಮನೆಯಲ್ಲಿ ಒಂದು ಹಸು ಸಾಕೊಂಡಿರ್ತಾರೆ, ಹಸುಗೆ ಎರಡು ಕರುಗಳಿರ್ತವೆ. ಸೊ ಇವು ಈ ಪಾತ್ರ ಅಂದ್ರೆ ಈ ಒಂದು ಪಾಠದಲ್ಲಿ ಬರ್ತಕ್ಕಂತಹ ಪಾತ್ರಗಳು. ಇದರ ಸುತ್ತಮುತ್ತಲೇ ಇನ್ನೊಂದಷ್ಟು ಪಾತ್ರಗಳು ಬರ್ತವೆ. ಇನ್ನೊಂದಷ್ಟು ಪಾತ್ರಗಳು ಬಂದು ಈ ಕಥೆಯನ್ನ ಇನ್ನೊಂದು ನೆಲೆಗೆ ತೆಗೆದುಕೊಂಡು ಹೋಗೋದಕ್ಕೆ ಮುಂದಾಗ್ತಾ ಹೋಗ್ತವೆ. ಹಾಗಾದ್ರೆ ಕಥೆಯನ್ನ ಶುರು ಮಾಡ್ತಾ ಹೋಗೋಣ. ಕತೆ ಹೀಗೆ ಶುರುವಾಗ್ತದೆ. ಏನು ಅಂತ ಹೇಳಿದ್ರೆ, ಕೆಂಪಕ್ಕನ ಮನೆಯಲ್ಲಿ ಕೊಟ್ಟಿಗೆಯಲ್ಲಿ ಎರಡು ಕರುಗಳಿರ್ತವೆ. ಕರುಗಳ ಹತ್ರ ಪುಟ್ಟರಾಮ ನಿಂತ್ಕೊಂಡು ಆ ಕರುಗಳ ಗೋಂದಳನ್ನ ಕೈಯಿಂದ ಪ್ರೀತಿಯಿಂದ ನಿಧಾನಕ್ಕೆ ನಿಧಾನಕ್ಕೆ ಸವರ್ತಾ ಇರ್ತದೆ. ಅವಕ್ಕೆ ಚಗಗುಳಿ ಇಟ್ಟಂಗೆ ಆಗ್ತಾ ಇರುತ್ತೆ. ಆವಾಗ ಅವೇನ್ ಮಾಡ್ತವೆ, ಕೊಂಬುಗಳ ನಡುವೆ ಅವನು ನಿಧಾನಕ್ಕೆ ಮುಖವನ್ನ ಸವರ್ತಾ ಸವರ್ತಾ ಇರ್ಬೇಕಾದಾಗ ಇವನ್ ಹೇಳ್ತಾನೆ ಆ ಕರುಗಳಿಗೆ, ಏ ಕರುಗಳ, ಅಥವಾ ಲೇ ಸುಮ್ನಿರೋ, ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಗೆ ಆಲ್ಮಣಿ ಗಂಟೆ ಗೆಜ್ಜೆ ಹಾಕಿ ಬಣ್ಣ ಬಳಿದು ನಿಮ್ಮನ್ನ ಕಿಚ್ಚಾಯಿಸ್ತೀನಿ ಕಣ್ರೋ ಅಂತ ಹೇಳಿ ಆ ಚಿಕ್ಕ ಮಗು ಆ ಚಿಕ್ಕ ಕರುಗಳಿಗೆ ಹೇಳ್ತಾವ. ಈ ಮಾತನ್ನ ಕೇಳ್ತಾ ಇರ್ತಕ್ಕಂತಹ ಅಜ್ಜಿ ನಗ್ತಾಳೆ ಕೇಳ್ಕೊಂಡು, ಲೋ ಲೋ ಆಯ್ತು ಬಾರೋ ಕಿಚ್ಚಾಯಿಸುವಂತೆ ಬಾ ಈ ಕಡೆ, ಹಿಟ್ಟಿನ ಮುದ್ದೆ ಅವರೆಕಾಳು ಅಲ್ಲಾಕನ ಅದು ಕಿಚ್ಚಾಯಿಸೋದು, ಬಾ ಈ ಕಡೆ, ನಿನ್ಗೇನು ಈಗಿಂದಲೇ ಅವಕ್ಕೆ ಸೊಣಕತ್ ಕಲ್ಸಿಯಾ, ಚಪ್ಕೆ ತತ್ತಿನ ನೋಡೀಗ ಬಾ ಈ ತಗೆ ಅಂತ ಹೇಳಿ 9 ವರ್ಷದ ತನ್ನ ಪುಟ್ಟರಾಮ ಮೊಮ್ಮಗ ಏನಿದ್ದಾನಲ್ಲ ಅವನಿಗೆ ಅಜ್ಜಿ ಹೇಳ್ತಾಳೆ. ಅವಾಗ ಮಗ ಹೇಳ್ತಾನೆ, ಮೊಮ್ಮಗ, ಅಮ್ಮ ಅಮ್ಮ ನೋಡಿಲಿ ನನ್ನ ಬೆಳ್ಳನ್ನ ಎಷ್ಟು ಚೆನ್ನಾಗಿ ನೆಕ್ತಾವೆ ಮರಿಗಳು ಅಂತ ಹೇಳಿ, ಅಂದ್ರೆ ಆ ಕರುಗಳು ಅಂತ.
ಅದೇನ್ ಮಾಡ್ತೀವೋ ಮಾಡೋ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾಳೆ. ಅವಾಗ ಏನೋ ಸುಮ್ಮನಾಗಿ ಹಂಗೆ ಸ್ವಲ್ಪ ಕೋಪ ತಾಪ ಎಲ್ಲ ಬರ್ತಾ ಇರತ್ತೆ. ಬರ್ತಾ ಇರ್ಬೇಕಾ ಹಾಗೆ ಸುಮ್ಮನೆ ಆಗಿರ್ತವೆ. ಈಗ ಆ ಕರುಗಳನ್ನ ನೋಡ್ತಾ ಇರ್ತಕ್ಕಂತಹ ಕೆಂಪಕ್ಕನಿಗೆ ತನ್ನ ಕರುಗಳು ಎಷ್ಟು ಮುದ್ದಾಗಿದ್ದಾವಪ್ಪ, ಎಷ್ಟು ಚಂದಾಗವೆ ಅಂತ ಹೇಳಿ ನೋಡ್ತಾ ಇರ್ಬೇಕಾದಾಗ ಸುತ್ತಮುತ್ತ ಇಂಥ ಅವಳಿ ಜವಳಿ ಕರುಗಳು ಬೇರೆ ಇಂಥ ರೀತಿನಲ್ಲಿ ಬೇರೆ ಇನ್ಯಾವೂ ಇಲ್ಲ ಅಂತ ಹೇಳಿ ಅನ್ಕೊಳ್ತಾ ಇರ್ಬೇಕಾದಾಗ ಮನೆ ಒಳಗಡೆ ಚನ್ನಣ್ಣ ಬರ್ತಾನೆ. ಚನ್ನಣ್ಣ ಬಂದು ಹಾಗೆ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಳ್ತಾಳೆ. ಕೇಳಿಸ್ಕೊಂಡಾಗ ಮಗನ್ ಜೊತೆಗೆ ಒಬ್ಬ ದಲ್ಲಾಳಿ ಕಚ್ಚೆ ನಿಂಗಣ್ಣ ಅಂತಕ್ಕಂತ ಹೇಳಿ ಒಬ್ಬ ವ್ಯಕ್ತಿನೂ ಕೂಡ ಬಂದಿರ್ತಾನೆ. ಆ ಮಾತನ್ನ ಕೇಳಿಸ್ಕೊಳ್ತಾರೆ. ಯಾರೋ ದನಿನ್ ವ್ಯಾಪಾರದವ್ರು ನಮ್ಮನೆಗೆ ಯಾಕೆ ಬಂದವ್ರೆ ಅಂತ ಹೇಳಿ ಆಶ್ಚರ್ಯದಿಂದ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಆ ಮಾತುಗಳಿಂದ ಕೇಳಿಸ್ಕೊಂಡು ಅಲ್ಲಿಗೆ ಬರ್ತಾಳೆ. ಹೊಸ ಕರುಗಳು ಮಾರಬೇಕು ಅಂತ ಮನ್ಸಲ್ಲಿ ಮಾಡಿರ್ಬೇಕು, ಇವನಿಗೆ ಯಾಕೆ ಬಂತು ಇಂಥ ದುರ್ಬುದ್ಧಿ ಅಂತ ಅನ್ಕೊಂಡು ಕೆಂಪಕ್ಕ ಅಲ್ಲಿಂದ ಮನೆ ಒಳಗಡೆ ಬರ್ತಾ ಇರ್ತಾಳೆ. ಬರ್ಬೇಕಾದಾಗ ಬಂದು ನೋಡ್ತಾಳೆ, ಕಚ್ಚೆ ನಿಂಗಣ್ಣನ ಜೊತೆಗೆ ಇನ್ನ ವ್ಯಾಪಾರಸ್ಥರು ಇಬ್ರು ಕೂಡ ಇರ್ತಾರೆ. ಅವಾಗ ಪುಟ್ರಾಮ ನೋಡ್ಕೊಂಡು ಸುಮ್ನೆ ನಿಂತಿರ್ತಾನೆ. ಕಚ್ಚೆ ನಿಂಗಣ್ಣಗೆ ಹೇಳ್ತಾನೆ, ಲೋ ಪುಟ್ರಾಮ, ನಿಮ್ ಹಸು ಕರುಗಳ ಮಾರ್ಬೇಕು ಅಂತ ಅನ್ಕೊಂಡಿದೀನಿ, ತೀರ್ಮಾನ ಮಾಡಿದೀನಿ ಕಣೋ ಅಂತ ಹೇಳಿ ಕಚ್ಚೆ ನಿಂಗ ಹೇಳ್ತಾನೆ. ಅದಕ್ಕೆ ಪುಟ್ರಾಮ ಮಗ ಹೇಳ್ತಾನೆ, ಅಂದ್ರೆ ಮೊಮ್ಮಗ, ಹ್ಞೂ ಕೊಟ್ಬಿಡ್ತಾರೆ ಅಂತ ಹೇಳ್ತಾನೆ ಅವನು. ಅದಕ್ಕೆ ಸರಿ ಆಯ್ತು, ಎಲ್ಲ ನಾನು ನೆನೆಸ್ದಂಗೆ ಆಯ್ತಲ್ಲೋ ಅಂತ ಹೇಳಿ ಕೆಂಪಕ್ಕ ಅನ್ಕೊಂಡು ಬರ್ತಾಳೆ. ಬಂದು, ಲೋ ಮಗ, ಯಾಕೋ ಇಂಥ ಹಸು ಕರುಗಳ ಮಾರತಕ್ಕಂಥ ಬುದ್ಧಿ ನಿನ್ಗೆ ಯಾಕೋ ಬಂತು? ಇವು ನಮ್ ಸೊತ್ತಲ್ಲ ಕಣೋ, ಸತ್ತು ಹೋಗಿರ್ತಕ್ಕಂಥ ನನ್ ಸೊಸೆ ಇದ್ದಾಳಲ್ಲ, ಆ ಸೊಸೆ ತನ್ನ ಅಪ್ಪನ ಮನೆಯಿಂದ ತಂದು ಇರ್ತಕ್ಕಂಥದ್ದು, ಇನ್ನೂ ಅವಳು ಕಣ್ಣು ಮುಚ್ಚಿ 2.5 ವರ್ಷ ಆಗಿಲ್ಲ, ಅವಳು ತಂದಿರ್ತಕ್ಕಂಥ ಹಸು ಮತ್ತೆ ಕರುಗಳನ್ನೆಲ್ಲ ನೀನು ಮಾರ್ಬಿಡ್ತೀಯ, ಮಾರೋಕೆ ಯಾಕಪ್ಪ ನೀನ್ ಈ ತರ ಯೋಚನೆ ಮಾಡ್ತಾ ಇದ್ಯಾ ಅಂತ ಹೇಳಿ ಹೇಳ್ತಾಳೆ. ಸಾಕಿದ್ರೆ ಈ ಸುತ್ತಮುತ್ತಾಗೆ ಐನಾತಿಯಾಗಿರ್ತಕ್ಕಂತಹ ಹಸುಗಳ ತರ ಬೆಳ್ಕೊಳ್ತವೆ, ಇಂಥದ್ ನಿನಗೆ ಯಾಕೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮಗ ಹೇಳ್ತಾನೆ, ಯಾರು ಚನ್ನಣ್ಣ ತನ್ನ ತಾಯಿಗೆ ಹೇಳ್ತಾನೆ, ನೀ ಬಾಯಿ ಮುಚ್ಕೊಂಡು ಸುಮ್ನಿರು, ಅದು ಮೊದ್ಲೇ ಮುದಿಯಾಗಿರ್ತಕ್ಕಂಥ ಹಸು, ಅದನ್ನ ಯಾರು ನೋಡ್ಕೊಳಕ್ ಆಗ್ತಾರೆ, ಸೊ ಅದು ಬೇಡ, ನೀನ್ ಇಲ್ಲಿಗೆ ಮದ್ದಿಗಿದ್ದೆ ಮಾತಾಡಕ್ ಬರ್ಬೇಡ, ಗಿರಾಕಿ ತರ ನಾವ್ ಅವ್ರಿಗೆ ಮಾರ್ಕೆಟ್ ಕಳ್ಸೋಣ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕೆಂಪಕ್ಕ ಮತ್ತೆ ಹೇಳ್ತಾಳೆ, ನೋಡೋ ನಮ್ಮನೇಲಿ ನೂರಾರು ದನ ಇಲ್ಲ ಕಣೋ, ಕೆಲವೊಂದಷ್ಟು ಇರೋದು, ನಾನು ನೋಡ್ಕೊಳ್ತೀನಿ ಬಿಡು ಅಂತ ಹೇಳಿದಕ್ಕೆ ಚನ್ನಣ್ಣ ಹೇಳ್ತಾನೆ, ಏ ನೀನ್ ಸಾಕ್ಬಿಡ್ತೀಯ ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಕೆಂಪಕ್ಕ ಜೋರಾಗಿ ಹೇಳ್ತಾಳೆ, ಹಾ ನೋ ಇಲ್ಲ, ಬಿಟ್ಬಿಡ್ತಾರೆ ನಿನ್ನ, ಮಾರೋದಕ್ಕೆ ಬಿಟ್ಬಿಡ್ತಾರೆ ಅಂತ ಹೇಳಿ ಪಕ್ಕ ಹೇಳ್ತಾಳೆ. ಅದಕ್ಕೆ ಆ ಕಡೆಯಿಂದ ಹೇಳಿರ್ತಕ್ಕಂಥ ಕಚ್ಚೆ ನಿಂಗಣ್ಣ ಅವ್ನು ನೋಡ್ತಾನೆ, ಕೆಂಪಕ್ಕೋ ನಿನ್ ಮಗ ಏನ್ ಮಳೆ ಮನೆ ಹಾಳಾಗೋಗ್ತಕ್ಕಂಥ ಕೆಲ್ಸ ಏನ್ ಮಾಡ್ತಿಲ್ಲ ಕಣವೋ, ಮಾರನ ಮಾರುವಂತೆ ಬಿಡು ಅಂತ ಹೇಳಿ. ಅವಾಗ ಸರಿ, ಈಗ ಅಮ್ಮ ಮತ್ತೆ ಮಗ ಇಬ್ರು ಸೇರ್ಕೊಂಡು ಎಷ್ಟು ಕೊಡ್ತೀರಾ ಹೇಳ್ರಿ ಅಂತ ಅಂದ್ಬಿಟ್ಟು ಕಚ್ಚೆ ನಿಂಗಣ್ಣ ಮುಂದಕ್ಕೆ ಮಾತಾಡಕ್ ಹೋಗ್ತಾನೆ. ಕೆಂಪಕ್ಕನ ಕೋಪ ಹತ್ಕೊಂಡ್ಬಿಡ್ತದೆ. ಇವಾಗ ಕೋಪ ಹತ್ಕೊಂಡು, ಲೋ ಕಚ್ಚೆ ನಿಂಗ, ನೀನು ಹೋಗ್ತೀಯಾ ಇಲ್ವಾ, ನಿನಗ್ ದಳ್ಳಾಳಿ ಬೇರೆ ಬೇಕಲ್ವಾ, ಸೊ ಇವಾಗ ಯಾರ ಮನೆ ಹಾಳು ಮಾಡ್ಬೇಕು ಅಂತ ನೀನ್ ಬಂದಿದ್ಯೋ, ಮನೆಯಿಂದ ಆಚೆ ನಡಿ ಅಂತ ಹೇಳಿ ಜೋರಾಗಿ ಹೇಳ್ತಾಳೆ. ಆ ತಕ್ಷಣಕ್ಕೆ ಮನೆ ಬಾಗಿಲೊಳಗಡೆ ಇರ್ತಕ್ಕಂಥವ್ರು ಆ ವ್ಯಾಪಾರಕ್ಕೆ ಅಂತ ಹೇಳಿ ಬಂದಿದ್ರಲ್ಲ ಅವರು ಕೂಡ ಇನ್ನ ಹಸುಗಳ ಕರುಗಳನ್ನೆಲ್ಲ ನೋಡೋಕ್ಕಾಗಲ್ಲ, ನಾವ್ ಇಲ್ಲಿಂದ ಹೊರಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಇಬ್ರು ಕೈ ಮುಗಿದ್ಬಿಟ್ಟು ಹೊರಗೆ ಬರ್ತಾರೆ. ಆಮೇಲೆ ಮುಂದಕ್ಕೆ ಬಂದಾಗ ನಿಂಗಣ್ಣನು ಕೂಡ ಹೊರಗೆ ಬರ್ತಾನೆ. ಆಮೇಲೆ ಅವನು ಅನ್ಕೊಳ್ತಾನೆ, ಇನ್ನೇನ್ ಕೆಲಸ ನಮ್ಗೆ, ಒಳ್ಳೆ ವ್ಯಾಪಾರಕ್ಕೆ ಬಂದಂಗಾಯ್ತು ನಡಿ ಅಂತ ಹೇಳ್ಬಿಟ್ಟು ಇಬ್ರು ಹೊರಗಡೆ ಬರ್ತಾರೆ. ಅಷ್ಟೊತ್ತಿಗೆ ಇವನು ಕೂಗ್ತಾನೆ ಚನ್ನಣ್ಣ, ಓ ನಿಂತ್ಕೊಳ್ಳೋ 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 ನಿಂಗಣ್ಣ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಹೇಳಿ. ಅದಕ್ಕೆ ಅವನು ಕೂಡ ಏನು ನಿಂತ್ಕೋಬೇಕಪ್ಪ, ನಿಮ್ಮಮ್ಮ ತೋರ್ಸೋದಲ್ಲ ಕೋಪನ, ನಾವು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೊರಟು ಬಂದ್ಬಿಡ್ತಾರೆ. ಆಮೇಲೆ ಚನ್ನಣ್ಣ ಮನೆಗೆ ಬಂದು ಮಾತಾಡ್ತಾನೆ ಅಮ್ಮನ ಹತ್ರ. ಚನ್ನಣ್ಣ ಹೇಳ್ತಾನೆ, ಅವ್ವ ನಿನಗೆ ನಾಲ್ಗೆ ಒಂಚೂರು ಏನಾದ್ರೂ ಸಣ್ಣದಾಗಿಲ್ವಾ ಅಂತ ಹೇಳಿ. ಅದಕ್ಕೆ ಹ್ಞೂ ಹೌದು, ನೀನು ಆಡ್ದಂಗೆಲ್ಲ ಬಿಟ್ಬಿಡ್ಬೇಕಲ್ವೇನೋ, ಭತ್ತ ರಾಗಿ ಮಾರದೆ, ತೋಟದಲ್ಲಿ ತೆಂಗಿನಕಾಯಿ ಮಾರದೆ, ಒಂದಷ್ಟು ದುಡ್ಡಿಗೆ ಮಾರದೆ, ಇನ್ನು ಏನೇನು ಮಾರಬೇಕು ಅಂತ ಮಾಡಿದ್ದಿ? ಇವತ್ತು ಹಸು ಕರುಗಳು, ನಾಳೆ ಭೂಮಿ, ನಾಳಿದ್ದು ಈ ಮಕ್ಕಳು, ಎಲ್ಲರನ್ನೂ ಜೀತಕ್ಕೆ ಇಟ್ಬಿಟ್ಟು ನೀನು ಈ ತರ ಕೆಲಸ ನೀನು ಮಾಡಕ್ ಹೋಗ್ತಿದ್ಯಾ? ಅದೃಷ್ಟ, ನನ್ನ ಸೊಸೆಗೆ ಅದೃಷ್ಟ ಇರ್ಲಿಲ್ಲ, ಎರಡು ಮುತ್ತಿನಂತ ಮಕ್ಕಳನ್ನ ಎತ್ಬಿಟ್ಟು ಅವಳು ತೀರ್ಕೊಂಡ್ಬಿಟ್ಲು. ಅವಳು ತೀರ್ಕೊಂಡ ಮೇಲೆ ಮದುವೆ ಆಗು ಅಂತ ಹೇಳಿದ್ರೆ ನಿನಗೆ ಬೇಡ ಅಂತ ಹೇಳಿ ಹೇಳ್ದೆ. ಈ ಹಾಳು ಗಂಡನ್ ಬಿಟ್ಟು ಬಂದು ಅಪ್ಪನ ಮನೆ ಸೇರ್ಕೊಂಡಿರ್ತಕ್ಕಂಥ ಪುಟ್ನಿಂಗಿ ಮಡ್ಲಿಗೆ ಹೋಗಿ ಎಲ್ಲಾನು ಸುರಿಬೇಕು ಅಂತಿದ್ಯಾ ನೀನು, ಯಾವ್ದೇರೋ ಮೆಚ್ಚ ಕೆಲಸ ಮಾಡ್ತಿದ್ಯೋ ನೀನು ಅಂತ ಹೇಳಿ ಮಾತು ಹೇಳಿದ ತಕ್ಷಣ ಅವನಿಗೆ ಒಂದ್ ರೀತಿ ಬೇಜಾರಾಗೋಗತ್ತೆ. ಅಂದ್ರೆ ಏನೋ ಮಾತು ಅವನಿಗೆ ಚನ್ನಣ್ಣಂಗೆ ಒದ್ದಂಗ ಆಗ್ಬಿಡತ್ತೆ, ಅಥವಾ ಮನಸ್ಸಲ್ಲಿ ಕಸಿ ಆಗೋಗುತ್ತೆ. ಸೊ ಏನಾದ್ರೂ ಮಾಡ್ಕೊ ಹೋಗು, ನಿನ್ನ ಇಷ್ಟ ಬಂದಂಗೆ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಅಲ್ಲಿ ಇದ್ದಿಂದು ಹೊರಗಡೆ ಬಂದ್ಬಿಡ್ತಾನೆ. ಸೊ ಹೀಗಿರ್ತಕ್ಕಂತಹ ಸಂದರ್ಭದಲ್ಲಿ ಮಾರನೇ ದಿನ ಏನಾಗತ್ತೆ, ದೇವರಾಜ ಮಗ ಹಸುಗಳನ್ನೆಲ್ಲ ಮೇಯಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾನೆ. ದೇವರಾಜ ಹೋರ್ಗೆ ಅವ್ರ ಜೊತೆ ಇರ್ತಕ್ಕಂಥವ್ರ ಜೊತೆ ಎಲ್ಲರನ್ನೂ ಕರ್ಕೊಂಡು ಹೋಗಿರ್ತಾನೆ. ಒಳಗೆ ಇರಲಿ ಅವು ಮೇಯ್ಕೊಂಡು ನಿಂತಿರ್ತಾವೆ. ಅದೇ ಸಮಯದಲ್ಲಿ ಜೋರಾಗಿ ಮಳೆ ಬರುತ್ತೆ. ಮಳೆ ಬರೋ ಮುನ್ಸೂಚನೆ ಬಂತು, ಮಳೆನೂ ಬಂತು. ಮಳೆ ಬಂದು ಅದ್ರ ಜೊತೆಗೆ ಆಲಿಕಲ್ಲು ಕೂಡ ಬೀಳ್ತಾ ಇದ್ವು. ಆಮೇಲೆ ಈ ಮಳೆಯಿಂದ ತಪ್ಪಿಸ್ಕೋಬೇಕಲ್ಲಪ್ಪ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಅಲ್ಲೇ ಇರ್ತಕ್ಕಂತಹ ಒಂದು ಬಸಣ್ಣನ ಗುಡಿ ಒಳಗಡೆ ಹೋಗಿ ಸೇರ್ಕೊಳ್ತಾನೆ. ಆ ಗುಡಿ ಒಳಗಡೆ ಸೇರ್ಕೊಂಡ್ಮೇಲೆ ಆ ಕಡೆ ಈ ಕಡೆ ಎಣ್ಕಿ ನೋಡ್ತಾ ಇರ್ತಾನೆ. ಹಸುಗಳು ಅಲ್ಲಿರೋದು ಮತ್ತೆ ಮಳೆ ಬೀಳ್ತಾ ಇರೋದನ್ನೆಲ್ಲವನ್ನ ನೋಡ್ತಾನೆ. ಈ ಮಳೆ ಹೊಡೆತವನ್ನ ತಡೀಲಾರ್ತಕ್ಕಂತಹ ಕೆಲವೊಂದಷ್ಟು ದನಗಳು ಏನ್ ಮಾಡ್ತವೆ, ಊರಿನ ದಾರಿ ಹಿಡ್ಕೊಂಡ್ ಬಂದ್ಬಿಡ್ತಾವ. ಅವನು ಕೂಡ ದೇವರಾಜ ನೋಡ್ತಾನೆ. ತನ್ನ ಹಸು ಮಾತ್ರ ಕಣ್ಣಿಗೆ ಕಾಣ್ತಾ ಇಲ್ವಲ್ಲಪ್ಪ, ಏನ್ ಮಾಡೋದು ಇವಾಗ ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಓ ಮಳೆ ಜೋರಾಗಿ ಬರ್ತಾ ಇದೆಯಲ್ಲ, ಮರಿಗಳನ್ನ ಅದು ಬಿಟ್ಟಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಮನೆಗೇನಾದ್ರೂ ಹೋಗಿರ್ಬೋದೇನೋ, ಆಮೇಲೆ ಮನೆಗೆ ಹೋಗಿ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವನು ಅಲ್ಲೇ ನಿಂತು ಮಳೆ ನಿಲ್ಲೋವರೆಗೂ ಅಲ್ಲೇ ನಿರ್ತಾನೆ. ಅದಾದ್ಮೇಲೆ ನಿಧಾನಕ್ಕೆ ಮಳೆ ನಿಲ್ಲುತ್ತೆ. ಮಳೆ ನಿಂತ ಮೇಲೆ ಆ ಗುಡಿಯ ಮೆಟ್ಟಿಲುಗಳ ಮೇಲೆ ನಿಧಾನಕ್ಕೆ ನಿಧಾನಕ್ಕೆ ಬಂದು ಅಲ್ಲಿ ಆಲಿಕಲ್ಗಳು ಬಿದ್ದು ಅದನ್ನ ಕೈಯಲ್ಲಿ ಹಿಡ್ಕೊಂಡು ತಿಂತಾ ಇರ್ತಾನೆ. ಆಮೇಲೆ ಸರಿ ಆಯ್ತು, ಎಲ್ಲ ಮುಗೀತು. ಮಳೆ ರಭಸ ತಣ್ಣಗಾಯ್ತು. ಅದಾದ್ಮೇಲೆ ಕತ್ಲೆ ಆಗೋ ಟೈಮ್ ಆಯ್ತು. ಅದಾದ್ಮೇಲೆ ಮಳೆ ನಿಂತ ಹಾಗೆ ಅವನೇನ್ ಮಾಡ್ತಾನೆ, ಇವಾಗ ಹಸು ಎಲ್ಲೋಯ್ತು ಅಂತಕ್ಕಂಥ ಗೀಳು ಅವನಿಗೆ ಶುರು ಆಗ್ಬಿಡತ್ತೆ. ಎಲ್ಲಾರು ತಪ್ಪಿಸ್ಕೊಂಡು ಹೋದ್ರೆ ಏನಪ್ಪ ಮಾಡೋದು, ಮನೆಗೆ ಹೋಗಿದ್ಯೋ ಇಲ್ವೋ, ಏನ್ ಮಾಡೋದು ಅಂತ ಹೇಳಿ ಏನ್ ಮಾಡ್ತಾನೆ, ಆ ದಿಗಿಲಿನಿಂದನೇ ಮಳೆ ನಿಂತಿದೆ ಮನೆಗೆ ಓಡ್ ಬರ್ತಾನೆ. ಮನೆಗೆ ಓಡ್ ಬಂದಾಗ ಅಷ್ಟೊತ್ತಿಗಾಗ್ಲೇ ಕರುಗಳು ಅಂಬಾ ಅಂಬಾ ಅಂತ ಹೇಳಿ ಒಂದೇ ಸಮನೆ ಕಿರ್ಚ್ತಾ ಇದ್ದಾವೆ. ಕಿರ್ಚ್ತಾ ಇರ್ಬೇಕಾದಾಗ ಮನೆ ಮೆಟ್ಲುಗಳನ್ನ ಹತ್ಕೊಂಡು ಒಳಗ್ ಬಂದಿರತಕ್ಕಂಥ ದೇವರಾಜನ್ಗೆ ಒಂದೇ ಸಲ ಎದೆ ಹೊಡೆದಂಗ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಹಸು ಅಲ್ಲಿ ಬಂದೇ ಇಲ್ಲ. ಅದಕ್ಕೆ ಒಳಗಡೆ ಇರ್ತಕ್ಕಂಥ ಅಜ್ಜಿ ಬಂದು ಕೇಳ್ತಾಳೆ, ಏನಂತ, ಎಲ್ಲೋ ಹಸ ಹಸ ಇಲ್ಲಲ್ಲ ಮಗ, ದನಗಳು ಬಂದೋ ಕರುಗಳು ಬಂದೋ ಎಲ್ಲ ಓಡೋಡ್ ಬಂದವೆ, ಹಸ ನಮ್ಮ ಹಸ ಬಂದಿಲ್ವಲ್ಲ ಯಾಕೋ ಏನೋ ಅಂತ ಹೇಳಿ ಕೇಳಿದ ತಕ್ಷಣ ಅವನೇನು ಉತ್ತರನೇ ಕೊಡೋದಿಲ್ಲ. ಅದ್ರ ಜೊತೆಗೆ ಮಗ ಬೇರೆ ಬೆಳಗ್ಗೆ ಬೇರೆ ಮಾತಾಡಿದ್ದ, ಏನು ಹಸು ಮತ್ತೆ ಕರುಗಳನ್ನ ಮಾರಾಟ ಮಾಡ್ಬೇಡ ಅಂತ ಹೇಳಿದ್ದ, ಅದು ಅಲ್ದಲೆ ಇಂಥ ದಿನ ಇಂಥ ಪರಿಸ್ಥಿತಿ ಆಗೋಗ್ಬೇಕಾ, ಇನ್ ಮನೆಗೆ ಬಂದ್ರೆ ಅವ್ನು ಇನ್ನೇನ್ ಮಾಡ್ತಾನೋ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅವು ಅವಾಗ ಅನ್ಕೊಳ್ತಾನೆ, ಮಳೆಗೆ ಸಿಕ್ಕ ಕರು ನೆನ್ಕೊಂಡು ಅದು ಮನೆಗೆ ಬಂದಿರ್ಬೋದೇನೋ ಅನ್ಕೊಂಡು ಇರ್ಬೋದು, ಇಲ್ಲ ಅಲ್ಲೇ ಎಲ್ಲಾದ್ರೂ ಮಲಕೊಂಡಿದ್ಯೇನೋ ಅಂತ ಹೇಳಿ ಮೊದಲೇ ಮುದಿಯಾಗಿರ್ತಕ್ಕಂಥ ಹಸು ಕೆಂಪಕ್ಕನ ತಲೆಯಲ್ಲಿ ಏನೇನೋ ಚಿಂತೆಗಳು ಬಂದ್ಬಿಡ್ತವೆ. ಒಳಗೆರೆ ಕಷ್ಟವಾದ್ರೂ ಹೋಗಿ ನೋಡ್ಕೊಂಡ್ ಬರ್ಬೇಕು ಅಂತ ಹೇಳಿ ಕೆಂಪಕ್ಕನಿಗೆ ಅನ್ಸತ್ತೆ, ಅಲ್ಲೆಲ್ಲಾದ್ರೂ ಇರ್ತದೇನೋ, ಎಲ್ಲೋ ನಿಂತಿರ್ಬೇಕು, ಮಳೆ ಇದೆ ಅಂತ ಹೇಳಿ, ಎಲ್ಲಿಗಾದ್ರೂ ಬರ್ತದೆ ಅಂತ ಹೇಳಿ ಅವನನ್ನ ಸಮಾಧಾನ ಮಾಡ್ತಾಳ ಅಜ್ಜಿ, ಏನೂ ಆಗಲ್ಲ ಬರ್ತದೆ ಸುಮ್ನಿರು ಅಂತ ಹೇಳಿ. ಆ ತಕ್ಷಣಕ್ಕೆ ಅವನಿಗೆ ಮಗನಿಗನ್ಸತ್ತೆ, ಇನ್ನು ಅಪ್ಪ ಬಂದ್ರೆ ನನಗೆ ಕಜ್ಜಾಯ ಇವತ್ತು ಸರಿಯಾಗಿ ಬೀಳ್ತವೆ ಅಂತ ಹೇಳಿ. ಅದಕ್ಕೆ ಆಮೇಲೆ ಅಲ್ಲೇ ಇರ್ತಕ್ಕಂತಹ ಕರುಗಳು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅಂಬಾ ಅಂಬಾ ಅಂತ ಹೇಳಿ ಕಿರ್ಚ್ತಾ ಇರ್ತವೆ. ಅವಾಗ ಪುಟ್ಟರಾಮ ಹೋಗ್ಬಿಟ್ಟು ನಿಧಾನಕ್ಕೆ ಹಬ್ಬ ಹಬ್ಬ ಅಂತ ಸಮಾಧಾನ ಮಾಡ್ತಾನೆ. ಅದನ್ನ ಸಮಾಧಾನ ಮಾಡಿದ್ರು ಕೂಡ ಏನ್ ಮಾಡ್ತವೆ, ಮತ್ತೆ ಕೂಗ್ಕೊಳ್ತಾನೆ ಇರ್ತವೆ. ಇನ್ನು ಜೋರಾಗಿ ಕುದಿಯೋದಕ್ಕೆ ಅಥವಾ ಕೂಗೋದಕ್ಕೆ ಶುರುವಾಗ್ತಾ ಇರುತ್ತೆ. ಅದಾದ್ಮೇಲೆ ಹಸು ಎಲ್ಲಾದ್ರೂ ಹೋಗಿತ್ತು ಅಂದ್ರೆ ಮನೆಗೆ ಬಂದ್ರೆ ನಂದಿ ಬಸಪ್ಪನೆಂದು ನಿನ್ಗೇನಾದ್ರೂ ಒಂದು ಹರಕೆಯನ್ನ ಕಟ್ಕೊಳ್ತೀನಿ ಕಣಪ್ಪ, ಹರಕೆ ಮಾಡ್ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವಳು ಅನ್ಕೊಳ್ತಾಳೆ. ಆಮೇಲೆ ಅಷ್ಟೊತ್ತಿಗಾಗ್ಲೇ ಮಳೆ ಅಂತಕ್ಕಂಥದ್ದು ನಿಧಾನಕ್ಕೆ ಆಗಿರತ್ತೆ. ಅದಾದ್ಮೇಲೆ ನಿಧಾನಕ್ಕೆ ಮನೆಗೆ ಚನ್ನಣ್ಣ ನೆನ್ಕೊಂಡು ನಿಧಾನಕ್ಕೆ ಬರ್ತಾನೆ. ಬಂದಾಗ ಅಲ್ಲಿ ಹಸುಗಳು ಕರುಗಳು ಅಂಬಾ ಅಂಬಾ ಅನ್ನೋದನ್ನ ಅರಿಚ್ತಾ ಇರೋದನ್ನ ನೋಡ್ತಾನೆ. ನೋಡಿದ್ಮೇಲೆ ರಾತ್ರಿ ಆದ್ರೂ ಹಸುವನ್ನ ಕಾಣದೇ ಇರ್ತಕ್ಕಂತಹ ಸಂದರ್ಭದಲ್ಲಿ ಯೋಚನೆ ಮಾಡ್ತಾನೆ, ಎಲ್ಲೋಗಿದೆ ಹಸು ಅಂತ ಹೇಳಿ. ಅಪ್ಪ ಬಂದ್ಬಿಟ್ಟ ಅಂತ ಹೇಳ್ಬಿಟ್ಟು ದೇವರಾಜನ್ಗೂ ಕೂಡ ಭಯ ಆಗೋಗುತ್ತೆ, ಇನ್ ಏನ್ ಮಾಡ್ಬಿಡ್ತಾನೋ ನಮ್ಮ ಅಪ್ಪ ನನ್ನನ್ನ ಅಂತ ಅನ್ಕೊಳ್ತಾನೆ. ಅವಾಗ ಚನ್ನಣ್ಣ ಜೋರ ಕರಿತಾನೆ, ರಾಜ ಹಸ ಎಲ್ಲಲ್ಲ ಮೇಯಾಕೆ ಬಿಟ್ಬಿಟ್ಟು ಎಲ್ ಕುಣಿತಾ ನಿಂತಿದ್ದೋ ಅಂತೆಲ್ಲ ಕೇಳಬೇಕು ಅಂತ ಹೇಳ್ತಾನೆ. ಇದೆಲ್ಲ ಈ ತರ ಆಗತ್ತೆ ಅಂತ ಅಲ್ವೇನಾ ಅಮ್ಮ, ನಾನು ಬೆಳಗ್ಗೆ ಮಾರಬೇಕು ಅಂತ ಹೇಳಿ ಕಚ್ಚೆನೆಂಗಣ್ಣನ ಕರ್ಕೊಂಬಂದಿದ್ದು ಅಂತ ಹೇಳಿ ಹೇಳ್ತಾ ಇರೋದ್ರ ಜೊತೆಗೆ ಅವ್ವ ಅವನಲ್ಲಿ ನಿಂತವನ್ನೆಲ್ಲ ಕಳಿಸಿ ಕಡಿಕೆ, ಅವನಿಗೆ ಇವತ್ತು ಹುಟ್ಟಿದ ದಿನ ಕಾಣಿಸ್ತೀನಿ, ಯಾರ ಬತ್ತಕ್ಕೆ ಯಾರ ಕಬ್ಬಿನ ಗದ್ದೆಗೆ ಹೋಗಿ ಚೆನ್ನಾಗಿ ಮೇಯ್ಕೊಂಡಿತ್ತ, ಯಾರು ಕಟಾಕೊಂಡವ್ರು ಹೋಗಿ ಹುಡ್ಕೊಂಬರ್ಲಿ, ಅವನ್ನ ಕಳ್ಸನ್ ಬಾಯ್ಲಿತ್ತೆ ಅಂತ ಹೇಳಿ ಹೇಳ್ತಾನೆ. ಸುಮ್ನೆ ಯಾಕಪ್ಪ ರೇಗ್ತೀಯ, ಸುಮ್ನೆ ಯಾಕೆ ಈ ತರ ಮಾತಾಡ್ತೀಯ ಅಂತ ಹೇಳಿ ಅವ್ನ ಕೋಪದಲ್ಲಿ ಇರ್ಬೇಕಾದಾಗ ಅವ್ನಿಗೇನಾದ್ರೂ ಒಂದು ಏಟು ಬಿತ್ತು ಅಂತ ಹೇಳಿದ್ರು ನನ್ನ ಮೇಲೆ ಆಣೆ ಅಂತ ಹೇಳ್ಬಿಟ್ಟು ಕೆಂಪಕ್ಕ ಹೇಳ್ತಾಳೆ. ಅದಕ್ಕೆ ಚನ್ನಣ್ಣ ಅನ್ಕೊಳ್ತಾನೆ, ಎದ್ರೆ ಬಿದ್ರೆ ಯಾವಾಗ ನೋಡ್ರು ಥೂ ಈ ತರ ಆಣೆನೇ ನೀವು ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾನೆ. ಅದಾದ್ಮೇಲೆ ಅವನನ್ನ ಕಳಿಸು, ಹೋಗಿ ಹುಡುಕೊಂಬರ್ಲಿ ಅಂತ ಹೇಳ್ಬಿಟ್ಟು ದೀಪದ ಬೆಳಕಲ್ಲಿ ಹೋಗಿ ಹುಡುಕೊಂಬರ್ಲಿ ಕಳಿಸು ಅನ್ನೋದನ್ನ ಹೇಳೋದ್ರ ಜೊತೆಗೆ ಅವನೇ ಏನ್ ಮಾಡ್ತಾನೆ, ದೀಪದ ಬೆಳಕಿನಲ್ಲಿ ಗಾಜನ್ ಒರೆಸ್ತಾನೆ, ಬತ್ತಿ ಸರಿ ಮಾಡ್ತಾನೆ, ಎಣ್ಣೆ ಹಾಕ್ತಾನೆ, ಕೊಡೆ ತಕೊಂಡು ಬೀದಿಗಿಳಿದು ಆ ಹಸುವನ್ನ ಹುಡುಕೊಂಬರ್ಬೇಕು ಅಂತ ಹೇಳಿ ತಾನೇ ಹೋಗ್ತಾನೆ. ಆ ಹೋಗಬೇಕಾದಾಗ ಶಿವಲಿಂಗೇಗೌಡ್ರ ಒಬ್ಬ ಆಳು ಏನ್ ಮಾಡ್ತಾನೆ, ಓಹೋ ಯಾರಿಲ್ಲಿ ಹೋಗ್ತಾ ಇರೋದು ಛತ್ರಿ ಹಿಡ್ಕೊಂಡು ಅಂತ ಹೇಳೋದ್ ನೋಡಿದ ತಕ್ಷಣ ಅವನೇನ್ ಮಾಡ್ತಾನೆ, ಹೋ ಚನ್ನಣ್ಣ ಅಲ್ವಾ, ಎಲ್ಲಿಗೆ ಹೋಗ್ತಿದ್ಯಪ್ಪ ಅಂತ ಹೇಳಿದ್ಮೇಲೆ ನಮ್ಮ ಮನೆಗೆ ಹಸ ಬಂದಿಲ್ಲ, ಹಸನ ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇವಾಗ ಹೋದ್ರೆ ಎಲ್ಲ ಹಸ ಸಿಗ್ತದಪ್ಪ, ನಮ್ಮ ಗೌಡ್ರದ್ದು ಎರಡು ಹಸು, ನಿಮ್ಮವು ಹಸು, ಎಲ್ಲರದ್ದು ಆ ದೊಡ್ಡಿಯವ್ರ ಕಬ್ಬಿನ ಗದ್ದೆಯಲ್ಲಿ ನುಗ್ಗಿ ಚೆನ್ನಾಗಿ ಮೇಯ್ತಾ ಇದ್ವಂತೆ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಕಟಾಕಂಡವ್ರೆ, 2 ಮೈಲಿ ಆಗತ್ತೆ ಇವಾಗ ರಾತ್ರಿ ಹೊತ್ತಲ್ಲಿ ಹೋಗಕ್ಕಾಗತ್ತಾ, ಹೋಗೋದ್ ಬೇಡ, ಬೆಳಗ್ಗೆ ಹೋಗಿ ಹೇಳಿ ಮಾತಾಡ್ಕೊಂಡು ಬಿಡಿಸ್ಕೊಂಬರನ್ ಬಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತು, ಇದನ್ನ ಕೇಳಿಸ್ಕೊಂಡು ಮಗ ಏನ್ ಮಾಡ್ತಾನೆ, ಮನೆಗೆ ಬರ್ತಾನೆ, ದೇವರಾಜನ್ಗೆ ಹೇಳ್ತಾನೆ, ನೋಡು ಅಲ್ಲೆಲ್ಲ ಹೋಗಿ ಮೇಯ್ಕೊಂಡು ಹೋಗಂತೆ, ದೊಡ್ಡಿಯವ್ರು ಹೋಗಿ ಅಲ್ಲಿ ಕಟಾಕೊಂಡವ್ರು ಹೋಗಿ ಹೋಗಿ ಅಂತ ಹೇಳಿ ಅವ್ನು ಹೇಳ್ತಾನೆ. ಸರಿ ಇನ್ನೇನ್ ಮಾಡ್ತಾನೆ, ಅವನು ಕೂಡ ದೇವರಾಜ ಭಯದಲ್ಲೇ ಹಾಗೆ ಇರ್ತಾನೆ. ಆ ಟೈಮಲ್ಲಿ ಏನಾಗ್ತಾ ಇರತ್ತೆ, ಕರುಗಳು ತನ್ನ ತಾಯಿ ಬಂದಿಲ್ವಲ್ಲ, ತಾಯಿ ಜೊತೆ ಇರ್ಬೇಕಲ್ಲ ಅಂತ ಹೇಳಿ ಜೋರಾಗಿ ಅಂಬಾ ಅಂಬಾ ಅಂತ ಹೇಳಿ ಕಿರ್ಚ್ಕೊಳ್ತಾ ಇರ್ತವೆ. ಎಷ್ಟೇ ಮುದ್ದು ಮಾಡಿದ್ರು ಏನೇ ಮಾಡಿದ್ರು ಹೋಗಿ ಹುಲ್ಲಾಕಿದ್ರು, ಹುರುಳಿ ಆಡಿಸಿ ಮುದ್ದೆ ಮಾಡಿ ಸ್ವಲ್ಪ ಕೊಟ್ಟು ತಿಂದ ಮೇಲೆ ಸ್ವಲ್ಪ ತಿಂತವೆ, ತಿಂದ್ಮೇಲೆ ಮತ್ತೆ ಅಂಬಾ ಅಂಬಾ ಅಂತ ಹೇಳಿ ಕಿರ್ಚ್ಕೋತಾನೆ ಇರ್ತವೆ. ಅವಾಗ ಚೆನ್ನಾಗಿ ನೋಡ್ತಾ ಇರ್ತಾನೆ, ಈ ಅಂಬಾ ಅಂಬಾ ಅನ್ನೋದನ್ನ ಕಿರ್ಚ್ಕೊಳ್ತಾ ಇರೋದನ್ನ ನೋಡ್ತಾ ಇದ್ರೆ ನನ್ನ ತಲೆನೇ ಚಿಟ್ಟಿಡ್ದಂಗ ಆಗ್ತದಲ್ಲ ಅಂತ ಹೇಳಿ ಕೆಂಪಕ್ಕ ಹೇಳ್ತಾಳೆ. ತಾಯಿ ಪ್ರೀತಿ ಅಂದ್ರೆ ನಿನಗೇನಕ್ಕೋ ಗೊತ್ತು, ಅವಕ್ ಗೊತ್ತು ತಾಯಿ ಇಲ್ಲ ಅಂತ ಹೇಳಿ, ಹಂಗೆ ನಿನ್ನ ಮಕ್ಕಳೂನು ಅಲ್ವಾ ಅಂತ ಹೇಳ್ಬೇಕು ಅಂತ ಅನ್ಕೊಳ್ತಾಳೆ. ಬಟ್ ಅದೇ ಟೈಮ್ಗೆ ಆ ಕರುಗಳನ್ನ ನೋಡ್ದ ಹಾಗೆ ತನ್ನ ಮೊಮ್ಮಕ್ಕಳನ್ನ ನೋಡ್ತಾಳೆ ಅವಳು. ಅವಾಗ ತಾಯಿ ಅನ್ನೋದು ಎಷ್ಟು ಅವಶ್ಯಕವಾಗಿದೆ ಅನ್ನೋದು ಕಾಣಿಸ್ತಾ ಹೋಗುತ್ತೆ. ಅವಾಗ್ಲೂ ಕೂಡ ಅಂಬಾ ಅಂಬಾ ಅನ್ನೋದನ್ನ ಜೋರ್ ಮಾಡ್ತಾನೆ ಇರ್ತವೆ. ಆ ತಕ್ಷಣಕ್ಕೆ ಅದನ್ನು ನೋಡಿ ಅವನಿಗೂ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಚನ್ನಣ್ಣ ಕೊಟ್ಟಿಗೆಗೆ ಹೋಗ್ತಾನೆ, ಅವುಗಳ ಮುಂದೆ ನಿಂತ್ಕೊಂಡು ಕತ್ತೆತ್ತಿ ಅವನು ಮುದ್ದಿಸ್ತಾ ಇರ್ಬೇಕಾದಾಗ ಕೈಯನ್ನ ಕೊಡ್ತಾನೆ. ಆ ಕೈಯನ್ನ ಕೊಟ್ಟ ಮೇಲೆ ಪ್ರೀತಿಯಿಂದ ಮೂಸಿ ನೆಕ್ತವೆ. ಅದಾದ್ಮೇಲೆ ಕೈ ಬೆರಳುಗಳನ್ನ ಅಮ್ಮನ ಆಲೆ ಇದ್ರಲ್ಲಿ ಸಿಗತ್ತೇನೋ ಅನ್ನೋ ರೀತಿನಲ್ಲಿ ಅವನ ಬೆರಳುಗಳನ್ನ ಚೀಪ್ತಾ ಹೋಗ್ತಾವ. ಇದೇ ಟೈಮಲ್ಲಿ ಮಳೆ ಅನ್ನೋದು ಇನ್ನೂ ಕೂಡ ನಿಂತಿಲ್ಲ. ಇನ್ನೇನು ಉಂಡು ಮಲಗಬೇಕು ಅಂತ ಹೇಳಿ ಎಲ್ಲರೂ ಮಲಕ್ಕೊಳ್ಬೇಕು ಅಂತ ಹೇಳಿ ಹೋಗ್ತಾರೆ. ಆಮೇಲೆ ಮಲ್ಕೊಳ್ಳೋ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಕರುಗಳಿಗೆ ಇವನು ಚನ್ನಣ್ಣ ಹೋಗ್ಬಿಟ್ಟು ಸ್ವಲ್ಪ ಚೆನ್ನಾಗಿ ತಿಂಡಿ ಮುಂದಕ್ಕೆ ಹಾಕಿಟ್ಟು, ಹಸಿರು ಹುಲ್ಲನ್ನು ಹಾಕಿಟ್ಟು ಬೆಚ್ಚಗ್ ಮಲ್ಕೊಳ್ಳಿ ಅಂತ ಹೇಳಿ ಒಣ ಹುಲ್ಲನ್ನ ಹಾಕಿ ತಾನು ಅಲ್ಲೇ ಮುಂದೆ ಅಜಾರದಲ್ಲಿ ಒಂದು ಬೆಡ್ಶೀಟ್ ಅನ್ನ ಹಾಕೊಂಡು ಮಲಕ್ ಅಂತ ಹೇಳಿ ಅಲ್ಲೇ ಮಲ್ಕೊಳ್ತಾ ಇರ್ತಾನೆ. ಮಲ್ಕೊಂಡ ಮೇಲೆ ಸ್ವಲ್ಪ ಹೊತ್ತು ಆಗತ್ತೆ, ಜೋರಾಗಿ ಗುಡುಗೆಲ್ಲ ಗುಡುಗು ಸಿಡಿಲೆಲ್ಲ ಆಗ್ತಾ ಇರತ್ತೆ. ಅವಾಗ ಬೆಚ್ಚ ಬೀಳ್ತಾ ಇರ್ತವೆ. ಅವಾಗ್ಲೂ ಕೂಡ ಜೋರ್ ಜೋರಾಗಿ ಅಂಬಾ ಅಂಬಾ ಅಂತ ಹೇಳಿ ಕೂಗ್ತಾ ಇರ್ತವೆ. ಇದೇ ಟೈಮಲ್ಲಿ ಅವನು ಮಲಗಿದಾನಲ್ವಾ, ಮಲಗಿರ್ತಕ್ಕಂತಹ ಸಂದರ್ಭದಲ್ಲಿ ತಮ್ಮ ಮನೆಯ ಹಸುವಿನ ಪರಿಸ್ಥಿತಿ ಹೇಗಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆ ಕಬ್ಬಿನ ಗದ್ದೆಯಲ್ಲಿ ಮೇಯ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಅವ್ರು ಹೊಡ್ಕೊಂಡು ಹೋಗಿರ್ಬೋದು. ಹೊಡ್ಕೊಂಡು ಹೋದ ಮೇಲೆ ಆ ಮುದಿ ಹಸುವಿನ ಸ್ಥಿತಿ ಹೇಗಿದೆ ಅಂತ ಯೋಚನೆ ಮಾಡ್ಬೇಕಾದಾಗ ಅದು ಅಂದ್ರೆ ಈ ಕರುಗಳನ್ನು ಹಾಕ್ತಾ ಇತ್ತಲ್ಲ, ಆ ಸಂದರ್ಭವನ್ನು ಯೋಚನೆ ಮಾಡ್ತಾನೆ. ಆ ಒಳಗೇರಿಯಲ್ಲಿ ಏನ್ ಮಾಡ್ತೋ, ಹಸು ಮೇಯ್ತಾ ಇತ್ತು, ಗಬ್ಬ ಆಗಿತ್ತು. ಅವಾಗ ಏನ್ ಮಾಡ್ತಾ ಇದೆ, ಆ ಜೋರ ಕೂಕ್ಕೊಂಡು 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 ಏನ್ ಮಾಡ್ತಾ ಇದೆ, ಅಲ್ಲೇ ಕರುಗಳನ್ನ ಹಾಕಿದೆ. ಕರುಗಳನ್ನ ಹಾಕಿ ಆ ಕರುಗಳು ಕೆಳಗೆ ಬಂದಿದ ತಕ್ಷಣ ಲೊಚ ಲೊಚನೆ ನೆಕ್ತಾ ನಿಂತಿತ್ತು. ತಾನು ಕೆಲವರನ್ನಕ್ಕೆ ತೆನೆ ಹಸ ರಾತ್ರಿ ಆದ್ರೂ ಬರ್ಲಿಲ್ವಲ್ಲ ಅಂತ ಹೇಳಿ, ಮನೆಗಿನ್ನೂ ಬಂದಿಲ್ವಲ್ಲ ಅಂತ ಯೋಚನೆ ಮಾಡ್ಕೊಂಡು ಅದನ್ನ ಹುಡ್ಕಕ್ಕೆ ಅಂತ ಹೇಳಿ ಹೋಗ್ತೀನಿ. ಆ ಒಳಗೆರೆ ಹೋಗ್ತೀನಿ, ನಾನು ಯಾರು ಅಂತ ಗೊತ್ತಾಗ್ದಲೆ ನನ್ನ ಮಗುವನ್ನ ಅಂದ್ರೆ ತನ್ನ ಮಕ್ಕಳನ್ನ ಎತ್ಕೊಂಡು ಹೋಗಿ ಯಾರೋ ಬಂದವರಲ್ಲ ಅಂತ ಹೇಳ್ಬಿಟ್ಟು ಕಳ್ಳರೇ ಬಂದಿರ್ಬೇಕು ಅಂತ ಅನ್ಕೊಂಡು ಏನ್ ಮಾಡೋದು, ನನ್ನನ್ನು ಗುದ್ದಿಯಕ್ಕೆ ತಿವಿಯಕ್ಕೆ ಅಂತ ಬರುತ್ತೆ. ಅದಾದ್ಮೇಲೆ ಹೋ ಹೋ ಅಂತ ಹೇಳಿ ನಾನು ಜೋರಾಗಿ ಓಡ್ಸಕ್ ಹೋದಾಗ ನನ್ನ ಧ್ವನಿಯನ್ನ ಗುರ್ತಿಸ್ಕೊಳ್ಳುತ್ತದು. ಗುರ್ತಿಸ್ಕೊಂಡ ಮೇಲೆ ಅದು ನನ್ನನ್ನ ಹತ್ರದಕ್ಕೆ ಬಿಟ್ಕೊಳ್ಳುತ್ತೆ. ಅಂದ್ರೆ ಅವಾಗ್ಲೇ ತನ್ನ ಕರುಗಳನ್ನ ಯಾರೋ ಕತ್ಕೊಂಡು ಹೋಗ್ತಾರೆ ಅಂತ ಹೇಳಿ ಬಂದವ್ರೆ ಅಂತ ಅನ್ಬಿಟ್ಟು ಅಟ್ಟಾಡ್ಸ್ಕೊಂಡು ಹೋಗಿರ್ತಕ್ಕಂಥದ್ದು ಇವಾಗ ತನ್ನ ಮಕ್ಕಳನ್ನ ಅದು ಹೆಂಗ್ ಬಿಟ್ಟಿದೆ ಅನ್ನೋದನ್ನ ಅವನು ಯೋಚನೆ ಮಾಡ್ತಾನೆ. ಅಂದ್ರೆ ಅಷ್ಟೊಂದು ಪಂಚಪ್ರಾಣವನ್ನ ಹೊಂದಿರತಕ್ಕಂತಹ ಕರುಗಳನ್ನ ತನ್ನ ಹಸು ಹೇಗ್ ಬಿಟ್ಬಿಟ್ಟಿದೆ ಅಂತ ಹೇಳಿ ಯೋಚನೆ ಮಾಡ್ಕೊಳ್ತಾ ಇರ್ಬೇಕಾದಾಗ ತನ್ನ 12ನೇ ವರ್ಷದಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆಯನ್ನ ಅವನು ನೆನಪು ಮಾಡ್ಕೊಳ್ತಾನೆ. ಏನದು ಅಂತ ಹೇಳಿದ್ರೆ, ಆ ಊರಿನ ಸಾಹುಕಾರ ವೀರಭದ್ರಯ್ಯನವರ ಬಳಿ ಏನ್ ಮಾಡಿರ್ತಾರೆ, ತಾಯಿ ಒಂದಷ್ಟು ಸಾಲವನ್ನ ಮಾಡ್ಬಿಟ್ಟಿರ್ತಾರೆ. ಸೊ ಸಾಲ ಕೊಟ್ಟಿರ್ಲಿಲ್ವಲ್ಲ, ಅದಕ್ಕೋಸ್ಕರ ವೀರಭದ್ರಯ್ಯನವ್ರ ಮನೆ ಹತ್ರಕ್ಕೆ ಬಂದ್ಬಿಟ್ರು. ಕೆಂಪಿ, ಏ ಕೆಂಪಿ, ಅದಕ್ಕೆ ಅಂತ ಕೂಗ್ತಾನೆ. ಕೂಗಿದ ತಕ್ಷಣ ಒಳಗಡೆ ಇರ್ತಕ್ಕಂಥ ಕೆಂಪಕ್ಕನವರು ಒಳಗ್ ಬಂದ್ಬಿಟ್ಟು, ಸ್ವಾಮಿ ನಿಮ್ ಸಾಲವನ್ನ ನನ್ನ ಕೈಲಿ ತೀರ್ಸಕ್ಕಾಗತ್ತೆ, ಬಡ್ಡಿ ಮಾತ್ರ ನನ್ನ ಕೈಲಿ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾಳೆ, ಒಳಗಡೆ ಇಕ್ಕಿರ್ತಕ್ಕಂಥ ಗುಡಾಣದಲ್ಲಿ ಒಂದ್ 200 ರೂಪಾಯಿ ದುಡ್ಡನ್ನ ಇಟ್ಟಿರ್ತಾಳೆ. ತಂದು ಏನ್ ಮಾಡ್ತಾಳೆ, ಆ ವೀರಭದ್ರಯ್ಯನವ್ರಿಗೆ ಕೊಡ್ತಾರೆ. ತೆಗೆದ್ಕೊಂಬಂದ್ ಕೊಟ್ಟ ಮೇಲೆ ಸಾಲ ಮಾತ್ರ ನನ್ನ ಕೈಲಿ ತೀರ್ಸಕ್ಕಾಗತ್ತೆ, ಬಡ್ಡಿ ಕೊಡಕ್ಕಾಗಲ್ಲ ಅಂತ ಅವಳು ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಬಡ್ಡಿ ನೀನ್ ಕೊಡ್ಲೇಬೇಕು ಅಂತ ಹೇಳ್ತಾನೆ. ಸರಿ, ಹಾಗಾದ್ರೆ ಬಡ್ಡಿ ಕೊಡ್ಲಿಲ್ಲ ಅಂದ್ರೆ 2 ವರ್ಷ ನಿನ್ ಮಕ್ಳನ್ನ ನಮ್ಮ ಮನೇಲಿ ಜೀತಕ್ಕೆ ಇಡಿಸ್ಬಿಡು ಅಂತ ಹೇಳ್ತಾನೆ. ಆ ತಕ್ಷಣಕ್ಕೆ ಕೆಂಪಕ್ಕನಿಗೆ ಏನಾಗುತ್ತೋ ಕೋಪ ಉಕ್ಕಿ ಹರಿದು ಬಿಡುತ್ತೆ. ಹರಿದಿದ ತಕ್ಷಣ, ಸ್ವಾಮಿ ಇನ್ನೊಂದ್ ಸರಿ ನನ್ನ ಮಗನ ಜೀತಕ್ಕೆ ಇಡೋ ವಿಚಾರವನ್ನು ನೀನು ಮಾತಾಡ್ಬಿಡಿ, ನಿಮ್ಗೆ ನಿಮ್ ಬಡ್ಡಿ ಕೊಡ್ಬೇಕು ತಾನೆ, ನಾಳೆ ಬನ್ನಿ ನಿಮ್ ಬಡ್ಡಿಯನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತನ್ನ ಮನೇಲಿರ್ತಕ್ಕಂಥ ಓಲೆ ಕಡಗ ಎಲ್ಲವನ್ನ ಅಡ ಇಟ್ಟುಬಿಟ್ಟು ಆ ಬಡ್ಡಿ ಹಣವನ್ನ ಅವಳನ್ನ ಮುಖದ ಮೇಲೆ ಎಸಿತಾಳೆ. ಆ ರೀತಿ ಛಲದಿಂದ ತನ್ನ ಮಕ್ಕಳಿಗೆ ಏನೂ ಆಗಬಾರ್ದು ಅಂತ ಹೇಳಿ ಛಲದಿಂದ ಸಾಕಿರ್ತಕ್ಕಂಥ ನನ್ನ ತಾಯಿ ಅದೇ ರೀತಿ ಈ ಹಸು ತನ್ನ ಕರುಗಳನ್ನ ಹೇಗೆ ಬಿಟ್ಟಿರ್ಬೋದು, ನಾನ್ ನೋಡಿದ್ರೆ ಈ ಹಸು ಮತ್ತೆ ಕರುಗಳನ್ನ ಮಾರ್ಬೇಕು ಅಂತಕ್ಕಂಥ ಯೋಚನೆಯನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿ ನೊಂದ್ಕೊಳ್ತಾನೆ ತನ್ನ ಮನಸ್ಸಿನಲ್ಲಿ. ಅವತ್ ನನ್ನ ತಾಯಿ ನನ್ನನ್ನ ಜೀತಕ್ಕಿಡ್ಬೋದಿತ್ತಲ್ವಾ ಅಂತ ಹೇಳಿ. ಅದಾದ್ಮೇಲೆ ಜೋರಾಗಿ ಮತ್ತೆ ಸೌಂಡ್ ಆಗತ್ತೆ, ಅಂಬಾ ಅಂಬಾ ಅನ್ನೋದು, ಮತ್ತೆ ಗುಡುಗು ಸಿಡ್ಲು ಆಗತ್ತೆ. ಅದಾದ್ಮೇಲೆ ಅಂಬಾ ಅಂಬಾ ಅನ್ನೋದಕ್ಕೆ ಶುರುವಾಗ್ತಾ ಹೋಗ್ತವೆ. ಅದೇ ಟೈಮಲ್ಲಿ ಈ ಕರುಗಳು ಹೆಂಗೆ ಅಂಬಾ ಅಂಬಾ ಅಂತ ಹೇಳಿ ಕಿರಿಚ್ತಾ ಇರ್ತವೋ ಅದೇ ತರ ಪುಟ್ಟರಾಮ ಮತ್ತೆ ದೇವರಾಜನು ಕೂಡ ಅಮ್ಮ ಅಮ್ಮ ಅಂತ ಹೇಳಿ ಕಿರಿಚ್ಕೊಳ್ತಾರೆ. ಆ ತಕ್ಷಣ ಕೆಂಪಕ್ಕ ಇಬ್ಬರನ್ನು ತಪ್ಕೊಂಡು ಮಲ್ಕೋತಾಳೆ. ಮಲ್ಕೊಂಡ್ಮೇಲೆ ಇನ್ನೇನು ಬೆಳಗಾಗೋ ಹೊತ್ತು ಬರ್ತಾ ಇದೆ. ಬರ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಚನ್ನಣ್ಣ ಅಷ್ಟೊತ್ತಾಗ್ಲೇ ಎದ್ದು ಆಕಾಶದ ಕಡೆ ನೋಡ್ತಾ ಇರ್ತಾನೆ. ಏನೋ ಸೌಂಡ್ ಆಗ್ತಾ ಇದೆ, ಜೋರ್ ಜೋರಾಗಿ ಏನೋ ಓಡ್ ಬರ್ತಾ ಇದೆಯೇನೋ ಅಂತ ಹೇಳಿ. ಆ ಟೈಮಲ್ಲಿ ಜೋರಾಗಿ ಅಂಬಾ ಅನ್ನೋ ಒಂದು ಸೌಂಡ್ ಬರತ್ತೆ. ಆ ಸೌಂಡ್ ಅನ್ನ ಕೇಳಿದ ತಕ್ಷಣ ಈ ಹಸುಗಳು ತನ್ನ ತಾಯಿಯ ಸೌಂಡೇ ಇದಿರಬೇಕು ಅಂತ ಹೇಳಿ ಗುರುತಿಸ್ಕೊಂಡು ಇವು ಕೂಡ ಜೋರಾಗಿ ಅಂಬಾ ಅಂಬಾ ಅಂತ ಹೇಳಿ ಕಿರಿಚ್ಕೊಳ್ತಾವು. ಆ ತಕ್ಷಣ ಚನ್ನಣ್ಣ ಏನ್ ಮಾಡ್ತಾನೆ, ಇನ್ನು ಕತ್ಲಾಗಿದೆ, ಬೆಳಕಾಗಿಲ್ಲ. ಅದೇ ಟೈಮ್ಗೆ ಏನ್ ಮಾಡ್ತಾನೆ, ದೀಪವನ್ನು ಹತ್ತಿಸ್ಕೊಂಡು ಹೋಗಿ ಹೋಗಿ ಆ ಬಾಗ್ಲನ್ನ, ಅಂದ್ರೆ ಕೊಟ್ಟಿಗೆ ಬಾಗ್ಲನ್ನ ತೆಗಿತಾನೆ. ಅಷ್ಟೊತ್ತಿಗೆ ಎಲ್ಲಿಂದನೋ ಓಡ್ ಬಂದಿರತಕ್ಕಂಥ ಹಸು ಒಳಗೆ ಓಡ್ ಬಂದ್ಬಿಡತ್ತೆ. ನೋಡ್ತಾನೆ, ಓಡ್ ಬರುತ್ತೆ. ಓಡ್ ಬಂದಿದ ತಕ್ಷಣ ನೋಡ್ತಾನೆ ಹಸುವನ್ನ. ನೋಡಿದ ತಕ್ಷಣ ಅದು ಗೂಟವನ್ನ ಕಿತ್ಕೊಂಡು ಬಂದಿದೆ. ಆ ಗೂಟವನ್ನ ಕಿತ್ಕೊಂಡು ಓಡ್ ಬರ್ಬೇಕಾದಾಗ ಅದರ ಮಂಡಿ ಮೇಲೆ ಆ ಗೂಟ ಒಡೆದು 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 ಏನಾಗಿದೆ ಅಂತ ಹೇಳಿದ್ರೆ ಮುಂಗಾಲಲ್ಲಿ ರಕ್ತ ಜಿನುಗ್ತಾ ಇದೆ. ತನ್ನ ಮಕ್ಕಳನ್ನ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು, ಕರುಗಳನ್ನ ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ಅದೇನ್ ಮಾಡ್ತಾ ಇದೆ, ಆ ಗೂಟವನ್ನ ಹೆಂಗೋ ಮಾಡಿ ಕಿತ್ಕೊಂಡು ಈ ಕಡೆಗೆ ಓಡ್ ಬಂದಿದೆ. ಬಂದಿರತಕ್ಕಂಥ ಹಸುವನ್ನ, ತನ್ನ ತಾಯಿಯನ್ನ ಆ ಕರುಗಳು ನೋಡ್ತವೆ. ನೋಡಿದ ತಕ್ಷಣ ಫಸ್ಟ್ ಹೋಗಿ ಆ ತಾಯಿಯ ಕೆಚ್ಚಲಿಗೆ ಬಾಯಿ ಹಾಕ್ತವೆ. ಬಾಯಿ ಹಾಕಿ ಆ ಹಾಲನ್ನ ಕುಡಿತವೆ. ಕುಡಿತಾ ಇರ್ಬೇಕಾದಾಗ ತನ್ನ ಮಕ್ಕಳ ಮೇಲಿನ ಪ್ರೀತಿಯನ್ನ ಆ ಹಸು ತೋರಿಸ್ತಾ ಹೋಗತ್ತೆ. ಅದರಿಂದ ಆ ತನ್ನ ನಾಲ್ಗೆಯಿಂದ ಅದನ್ನ ತನ್ನ ಮಕ್ಕಳನ್ನ ನೆಕ್ತಾ ಹೋಗತ್ತೆ. ಅಂದ್ರೆ ತಾಯಿಯ ಪ್ರೀತಿ ಅನ್ನೋದು ಹೇಗಿದೆ ಅನ್ನೋದನ್ನ ಈ ಪಾಠದ ಮೂಲಕ ಹೋಗಿ ಅರ್ಥ ಮಾಡ್ಕೊಳ್ತೀವಿ. ಆವಾಗಲೇ ಹೇಳ್ದ ಹಾಗೆ ಪ್ರಾಣಿಗಳಾಗ್ಲಿ, ಮನುಷ್ಯರಾಗ್ಲಿ, ಗಿಡಗಳಾಗ್ಲಿ, ಸಸ್ಯಗಳಾಗ್ಲಿ, ಅಥವಾ ಪಕ್ಷಿಗಳಾಗ್ಲಿ, ಮೀನುಗಳಾಗ್ಲಿ, ಯಾವೇ ಆಗ್ಲಿ, ತಾಯಿ ಪ್ರೀತಿ ಅಂತಕ್ಕಂಥದ್ದು ಈ ಪ್ರಪಂಚದ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಅಂಶವನ್ನ ತಾಯಿ ಮಾತ್ರನೇ ನೀಡಕ್ ಸಾಧ್ಯ. ವಿತೌಟ್ ತಾಯಿ we can't imagine. So ಆ ರೀತಿಯಾಗಿರ್ತಕ್ಕಂತಹ ಒಂದು ಪಾಠ. ಈ ಪಾಠ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. Thank you.